ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada ಲೈವ್ ಕವರೇಜ್. ನಾನು ನಾಗೇಂದ್ರ ಬಾಬು. ಮಿನಿ ದಂಗಲ್ ರಿಸಲ್ಟ್ ಕೊನೆಗೂ ಕೂಡ ಹೊರಬಿದ್ದಿದೆ. ಅಧಿಕೃತವಾದಂತಹ ಘೋಷಣೆ ಬಾಕಿ ಇದೆ. ಆದ್ರೆ ಮೂರು ಕ್ಷೇತ್ರದಲ್ಲೂ ಕೂಡ ಯಾರು ಊಹೆ ಮಾಡದಂತಹ ಅಚ್ಚರಿಯ ಫಲಿತಾಂಶ ಹೊರಬಿದ್ದಿದೆ. ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣ ಹ್ಮ್ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಅಂತ ಒಂದು ಅಚ್ಚರಿಯ ಫಲಿತಾಂಶ ಹೊರಬಿದ್ದಿದೆ. ಚನ್ನಪಟ್ಟಣದಲ್ಲಿ D K Shivakumar C M ಅಂತೇಳಿ ಘೋಷಣೆ ಮೊಳಗಿದೆ. ಕಾರ್ಯಕರ್ತರು ಡಿ ಕೆ ಶಿವಕುಮಾರ್ ಮುಂದಿನ ಸಿಎಂ ಅಂತೇಳಿ ಅವರು ಘೋಷಣೆ ಕೂಗಿ ಜೈಕಾರವನ್ನ ಹಾಕಿದ್ದಾರೆ. ಮೂರು ಕ್ಷೇತ್ರಗಳ ಗೆಲುವಿನ ಬೆನ್ನಲ್ಲೇ ಜೈಕಾರವನ್ನ ಹಾಕಿದ್ದಾರೆ.
ಮುಂದಿನ ಮುಖ್ಯ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ
ಚನ್ನಪಟ್ಟಣ ಇದೆ. ಯೋಗೇಶ್ವರ ಬೆಂಬಲಿಗರು ಈಗ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ನಮ್ಮ ಗೆಲುವಿಗೆ ಕಾರಣೀಕರ್ತರಾದ ಕಾರ್ಯಕರ್ತರಿಗೆ ಧನ್ಯವಾದ ಅಂತ ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ ಜೈವಾಗ್ಲಿ ಅನ್ನುವಂತಹ ಘೋಷಣೆಯನ್ನ ಕೂಡ ಕೂಗ್ತಾ ಇದ್ದಾರೆ. ಏನಿದರ ರಹಸ್ಯ ಅನ್ನೋದ್ರ ಬಗ್ಗೆ ಅವ್ರನ್ನ ಕೇಳ್ತಾ ನಾನು ಮುಖ್ಯವಾಗಿ ನೇರವಾಗಿ ಅದೇ ವಿಚಾರಕ್ಕೆ ಬಂದ್ಬಿಡ್ತೀನಿ. ನೀವೀಗ ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅಂತ ಘೋಷಣೆ ಕೂಗಿದ್ರಿ, ಏನದ್ರ ಹಿಂದಿನ ರಹಸ್ಯ ಅಂತ?
ಹಿಂದಿನ ರಾಶಿ ಏನಿಲ್ಲ, ಡಿ ಕೆ ಶಿವಕುಮಾರ್ ಸಾಹೇಬ್ರವರು, ಡಿ ಕೆ ಶಿವಕುಮಾರ್ ಸಾಹೇಬ್ರವರು ನಲವತ್ತು ವರ್ಷದಿಂದ ಕಾಂಗ್ರೆಸ್ ಪಾರ್ಟಿಗೆ ತಮ್ಮ ಬೆವರ ಬೆವರನ್ನು ಸುರಿಸಿಲ್ಲ, ರಕ್ತ ಸುರಿಸಿ ಪಾರ್ಟಿ ಕಟ್ಟಿದ್ದಾರೆ. ಕಾಂಗ್ರೆಸ್ ಪಾರ್ಟಿ ಇವತ್ತು ನೂರ ಮೂವತ್ತಾರು ಪ್ಲಸ್ ಸೀಟ್ ಬರಬೇಕಾದ್ರೆ ಡಿ ಕೆ ಶಿವಕುಮಾರ್ ಮೊದಲಿಗರು. ನಾವಿವತ್ತು ಸೀನಿಯಾರಿಟಿ ಮೇಲೆ ನಮ್ಮ ಹೈಕಮಾಂಡ್ ಅದೇನು ನಡೀತದೆ. ಈಗ ಮುಂದಿನ ಮುಖ್ಯಮಂತ್ರಿ ಆಗೋಕೆ ಡಿ ಕೆ ಶಿವಕುಮಾರ್ ಅವರಿಗೆ ಎಲ್ಲ ಅರ್ಹತೆನೂ ಇದೆ, ಎಲ್ಲ ಅರ್ಹತೆನೂ ಇದೆ, ಜನ ಬೆಂಬಲ ಇದೆ. ಈಗ ಬೈ ಎಲೆಕ್ಷನ್ ನೋಡ್ತಾ ಇದ್ದೀರಿ, ಬೈ ಎಲೆಕ್ಷನ್ ಮೂರು ನಾವು ಗೆದ್ದಿದ್ದೀವಿ because of D K Shivakumar. ಅವರು ರಾಜಕೀಯ ಚಾಣಾಕ್ಷ, ರಾಜಕೀಯ ಚಾಣಾಕ್ಷ ಮತ್ತೆ ಸಿದ್ದರಾಮಯ್ಯನವ್ರ ಬೆಂಬಲನೂ ಇದೆ. ಸಿದ್ದರಾಮಯ್ಯನವರು ಹತ್ತು ವರ್ಷ ಹದಿನೈದು ವರ್ಷ ಆಳಿದ್ದಾರೆ. ಈಗ ಸೀನಿಯಾರಿಟಿ ಡಿ ಕೆ ಶಿವಕುಮಾರ್ ಇರೋದ್ರಿಂದ ನಾವು ಸಿದ್ದರಾಮಯ್ಯ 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 ಸಾಹೇಬ್ರನ್ನ ಬೇಡ್ಕೋತೀವಿ, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮುಖ್ಯಮಂತ್ರಿ ಮಾಡಬೇಕು ಅಂತ ಡಿ ಸಿದ್ದರಾಮಯ್ಯ ಸಾಹೇಬ್ರನ್ನೇ ನಾವು ಕೇಳ್ಕೊತೀವಿ.
ಸಿದ್ದರಾಮಯ್ಯ ಅವರಿಗೆ ಬಿಟ್ಟು ಕೊಡಿ ಅಂತ ಹೇಳ್ತಾ ಇದ್ದೀರಾ?
ನಾವು ನಾವು ಕೇಳ್ತಾ ಇದೀವಿ, ದಯಮಾಡಿ ದಯಮಾಡಿ ನಮ್ಮ ದಯಮಾಡಿ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಒಂದು ಹೃದಯಪೂರ್ವಕ ಕೋರಿಕೆ ಮತ್ತು ಅವರ ಶಿರಸಾಷ್ಟಾಂಗಕ್ಕೆ ನಮಸ್ಕಾರ ಮಾಡಿ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮುಖ್ಯಮಂತ್ರಿ ಬಿಟ್ಕೊಡಿ ಸರ್ ಅಂತ ನಾವು ಚನ್ನಪಟ್ಟಣ ಜನತೆ ಇವತ್ತು ಚನ್ನಪಟ್ಟಣದಲ್ಲಿ ಶಾಸಕರ ಗೆಲ್ಸಿ ಅದ್ರ ಜೊತೆಗೆ ಇದು ಮನವಿ ಮಾಡ್ತಾ ಇದೀವಿ.
ಈಗ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಾಗಿದ್ರೆ ನೂರ ಮೂವತ್ತಾರು ಗೆದ್ದಾಗ್ಲೇ ಆಗ್ಬೇಕಾಗಿತ್ತು. ಈಗ ಮೂರ್ ಗೆದ್ದಿದ್ದಕ್ಕೆ ಕೇಳ್ತಾ ಇದ್ದೀರಲ್ಲ, ಏನ್ ಕಾರಣ?
ಅಲ್ಲ ಅಲ್ಲ, ನೋ ನೋ ಮೂರಲ್ಲ, ನಾವು ಸೀನಿಯಾರಿಟಿ ಇದ್ದಿದ್ರಿಂದ ಸೀನಿಯಾರಿಟಿ ಸಿದ್ದರಾಮಯ್ಯ ಸಾಹೇಬರಿಗೆ ಕೊಡಲೇಬೇಕಾಗಿತ್ತು. ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ನಮ್ಮ ಪಕ್ಷದಲ್ಲಿ ಅಪಾರವಾದ ಗೌರವ ಇದೆ. ನಾವು ಅದೇ ಉದ್ದೇಶಕ್ಕೆ ಸಿದ್ದರಾಮಯ್ಯ ಸಾಹೇಬ್ರನ್ನೇ ಕೇಳ್ತಾ ಇದ್ದೀವಿ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನೀವು ಮುಖ್ಯಮಂತ್ರಿ ಮಾಡಿ ಅವಕಾಶ ಮಾಡಿ ಮುಂದೆ ಅಧಿಕಾರ ಕೊಡಿ ಅಂತ ಅವ್ರನ್ನ ಪಾದ ಮುಟ್ಟಿ ಕೇಳ್ಕೊತಾ ಇದ್ದೀವಿ.
ಇಲ್ಲಿ ಯೋಗೇಶ್ವರ್ ಗೆಲುವಿಗೆ ಕಾರಣ ಆಗಿದ್ದೇನು?
ನಾವು ಐದು ಗ್ಯಾರಂಟಿ ಕೊಟ್ಟದ್ದು ನಮ್ಮ karnataka ಸರ್ಕಾರದ ಮೂರು ಗೆಲ್ಲಬೇಕಾದ್ರೂ ನಮ್ಮ ಐದು ಗ್ಯಾರಂಟಿ, ಪಂಚ್ ಗ್ಯಾರಂಟಿ ಮತ್ತೆ ನಮ್ಮ ಸೂರ್ಯ ಡಿ ಕೆ ಸುರೇಶ್ ಅವರ ಶ್ರಮ, ಅವರು ಸೋತದ್ದ ಸೇಡನ್ನ ಇವತ್ತು ನಾವು ತೀರ್ಸ್ಕೊಂಡಿದ್ದೀವಿ. ನಾವು ಸೂರ್ಯ ಅವರಲ್ಲ, ನಾವು ಕಾರ್ಯಕರ್ತರು ಅನ್ಯಾಯವಾಗಿ ಒಬ್ಬ ಕಾರ್ಯಕರ್ತನ ಸೋತ್ರು, ಕೆಲಸಗಾರನ ಸೋಲ್ಸಿದ್ರು. ಅದು ನಮ್ಗೆ ಇವತ್ತು ಆ ಜಿದ್ದ ಮೇಲೆ ನಾವು ಇವತ್ತು ಇವ್ರನ್ನ ಬಹಳ ಬಹುಮತದಿಂದ ಗೆದ್ದಿದ್ದೀವಿ.
ಇದು ಕಾಂಗ್ರೆಸ್ ಕಾರ್ಯಕರ್ತರ ಮಾತು. ನೂರಕ್ಕೆ ನೂರರಷ್ಟು ಮುಂದಿನ ದಿನಮಾನಗಳಲ್ಲಿ ಚನ್ನಪಟ್ಟಣ ಅಭಿವೃದ್ಧಿ ಆಗುತ್ತೆ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರ ಕುಟುಂಬ ರಾಜಕಾರಣ ಅವರ ವೈಫಲ್ಯಕ್ಕೆ ಕಾರಣ ಆಯ್ತು ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ಕೃಷ್ಣ ಜೊತೆ ಶ್ರೀಪಾದ್ ಪಾಟೀಲ್, Republic Kannada, ರಾಮನಗರ.
ಎಸ್, ಈಗ ಚನ್ನಪಟ್ಟಣದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಹರ್ಷೋದ್ಗಾರ ನೋಡಿ. ಬೆಳಗ್ಗೆ ಐದು ಗಂಟೆಯಿಂದ ನಮ್ಮ ಇಡೀ ತಂಡ ಮತ ಎಣಿಕೆಯ ಕೇಂದ್ರದಿಂದ ನಿರಂತರವಾಗಿ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ಕೊಡ್ತಾ ಬಂದಿದ್ದಾರೆ. ನೋಡಿ, ಶ್ರೀಲಕ್ಷ್ಮಿ ಇದ್ದಾರೆ, ಶ್ರೀಪಾದ್ ಪಾಟೀಲ್ ಇದ್ದಾರೆ, ಮಹದೇವ ಸ್ವಾಮಿ ಇದ್ದಾರೆ, ಆನಂದ್ ಇದ್ದಾರೆ, ನಿಕೇಶ್ ಕುಟಾರಿ ಇದ್ದಾರೆ, ರೇಣುಕಾರಾಧ್ಯ, ಸುರೇಶ್, ದಿವಿತ್, ಅದೇ ರೀತಿಯಾಗಿ ನಮ್ಮ ಮಂಜು ಇದ್ದಾರೆ, ಮಾರುತಿ ಇದ್ದಾರೆ. ಎಲ್ಲರೂ ಕೂಡ ಕ್ಷಣ ಕ್ಷಣದ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಫಾಸ್ಟ್ ಆಗಿ ಅಪ್ಡೇಟ್ ಕೊಟ್ಟಿದ್ದಾರೆ. ಫಾಸ್ಟ್ ರಿಸಲ್ಟ್ ಅನ್ನು ನಾವು ಕೊಟ್ಟಿದ್ದೀವಿ. ಹಾ ಎಸ್, ಈಗ ಶ್ರೀಲಕ್ಷ್ಮಿ ಬಳಿ ಹೋಗೋಣ, ರಾಮನಗರದಲ್ಲಿದ್ದಾರೆ. ಶ್ರೀಲಕ್ಷ್ಮಿ, ಈಗ ರಿಸಲ್ಟ್ ಹೊರ ಬೀಳ್ತಾ ಇದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಒಂದು ಹೊಸ ಘೋಷಣೆಯನ್ನ ಕೂಗೋದಕ್ಕೆ ಶುರು ಮಾಡಿದ್ದಾರೆ. ಅದು ಹೊಸ ಅಲ್ಲ, ಅದು ಹಳೆದೆ. ಆದ್ರೆ ಈಗ ಕಾರ್ಯಕರ್ತರ ಹೊಸ ಘೋಷಣೆ ಏನು ಅಂತಂದ್ರೆ, ಸಿದ್ದರಾಮಯ್ಯ ಅವರನ್ನೇ ಕೇಳ್ಕೊಳ್ತೀವಿ, ಮುಂದಿನ ಸಿ ಎಂ ಅನ್ನ ಡಿ ಕೆ ಶಿವಕುಮಾರ್ ಅವರನ್ನೇ ಮಾಡ್ಬೇಕು ಅಂತ ಹೇಳಿ.
ಎಸ್ ನಾಗೇಂದ್ರ, ಬೆಳಗ್ಗೆಯಿಂದಾನು ಭರ್ಜರಿ ಜೋಶ್ನಲ್ಲಿ ಇದ್ರು ಕಾಂಗ್ರೆಸ್ ಕಾರ್ಯಕರ್ತರು. ಆ, ಈಗ ಈ ಕ್ಷಣ ಇಲ್ಲಿ ಮೋಸ್ಟ್ಲಿ ಸಿ ಪಿ ಯೋಗೇಶ್ವರ್ ಬಂದಿದ್ದಾರೆ ಈ ಸೆಂಟರ್ ಹತ್ರ, ಮತ ಎಣಿಕೆ ಕೇಂದ್ರದ ಹತ್ರ. ಅವರು ಸರ್ಟಿಫಿಕೇಟ್ ಕಲೆಕ್ಟ್ ಮಾಡ್ಕೊಬೇಕಾಗತ್ತೆ, ಅವರು ಗೆದ್ದಿರ್ತಕ್ಕಂಥ ವಿಜಯ ಪತ್ರವನ್ನು ಕಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಸೊ ಅವ್ರು ಬಂದಿದ್ದಾರೆ, ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಒಳಗಡೆ ಬರ್ತಾರೆ ಅಂತ ಅನ್ಸುತ್ತೆ. ಜೊತೆಗೆ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರ ಹುರುಪು ಉತ್ಸಾಹ ಮುಗಿಲು ಮುಟ್ಟಿತ್ತು. ಆ ಹಲವು ವರ್ಷಗಳ ನಂತರದಲ್ಲಿ ಆ ಚನ್ನಪಟ್ಟಣ ರಾಮನಗರದಲ್ಲಿ ಇಂಥ ಒಂದು ಉತ್ಸಾಹ ಕಂಡು ಬಂದಿರತಕ್ಕಂಥದ್ದು. ಈ ಕ್ಷಣಕ್ಕೂ ಕೂಡ ನಾವು ನೋಡಬಹುದು ಅಲ್ಲಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಕಾರ್ಯಕರ್ತರು ಜಮಾಯಿಸಿದ್ದಾರೆ ಅಂತ. ಬೆಳಗ್ಗೆ ಆ ಏಳು ಗಂಟೆಯಿಂದ ಇಷ್ಟೊತ್ತವರೆಗೂ ಕೂಡ ಅದೇ ಉತ್ಸಾಹವನ್ನ ಕಾಪಾಡ್ಕೊಂಡಿದ್ದಾರೆ. ಅವ್ರ ಡೈಲಾಗ್ ಏನ್ ಗೊತ್ತಾ ನಾಗವೇ ನಾಗೇಂದ್ರ, ಹೊಸ ಡೈಲಾಗ್ ಈಗ ಸಿ ಪಿ ಯೋಗೇಶ್ವರ್ ಜಾಲಿ ಜಾಲಿ, ಜೆ ಡಿ ಎಸ್ ಖಾಲಿ ಖಾಲಿ ಅಂತೆ. ಸೊ ಆ ತರ ಸಾಕಷ್ಟು ಘೋಷಣೆಗಳನ್ನ ಕೂಗಿದ್ರು, ಆ, ಒಂದು ರಣೋತ್ಸಾಹವನ್ನ ಮೆರೆದ್ರು. ಆ ಎಣಿಕೆ ಕೇಂದ್ರದಿಂದ ಆ ನೋಡ್ಬೇಕಿತ್ತು ಆ ಜೆ ಡಿ ಎಸ್ ಕಾರ್ಯಕರ್ತರು ಹೊರ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ.
ಶ್ರೀಲಕ್ಷ್ಮಿ ಶ್ರೀಲಕ್ಷ್ಮಿ ಮತ್ತೆ ಸಂಪರ್ಕ ಮಾಡ್ತೇನೆ. ಈಗ ನಮ್ಮೊಂದಿಗೆ ಬಿಜೆಪಿ ನಾಯಕರಾಗಿರುವಂತ ಸಿ ಟಿ ರವಿ ಅವರು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಿ ಟಿ ರವಿ ಅವರೇ, ನಮಸ್ಕಾರ.
ನಮಸ್ಕಾರ.
ಆ ನಿಮ್ಗೆ ಒಂದು ಕಡೆ ಕಂಗ್ರಾಟ್ಸ್ ಹೇಳ್ಬೇಕಾ ಅಥವಾ ನೆಕ್ಸ್ಟ್ ಟೈಮ್ ನೀವು ಪ್ರಯತ್ನ ಪಡಿ ಅಂತ ಹೇಳ್ಬೇಕಾ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಯಾಕೆ ಕಂಗ್ರಾಟ್ಸ್ ಹೇಳ್ಬೇಕು ಅಂತ ಅಂತ ಅನ್ಸಂದ್ರೆ ಅಂದ್ರೆ ಪುಣೆಯಲ್ಲಿ ನೀವು ಮಾಡಿದಂಥ ಒಂದು ಸ್ಟ್ರಾಟಜಿ ಇವತ್ತು ಮಹಾ
ಮಂಡ್ಯ ಜಿಲ್ಲೆಯಲ್ಲೂ ಅದರಲ್ಲೂ ವಿಶೇಷವಾಗಿ ನಮ್ಮ ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು ಒಂದು ರೀತಿ ಸೈಲೆಂಟ್ ವಾರಿಯರ್ಸ್ ರೀತಿ ಕೆಲಸ ಮಾಡಿದರು. ಭಾಳ ಪ್ರಾಮಾಣಿಕವಾಗಿ ದುಡಿದಿದ್ದಾರೆ. ಎಲ್ಲರೂ ಕೂಡ ಭಾಳ ಪ್ರಾಮಾಣಿಕವಾಗಿ ಚುನಾವಣೆಯಲ್ಲಿ ಹೋರಾಟ ಮಾಡಿದ್ದೇವೆ. ಆದರೆ ಚುನಾವಣೆಯ ಗೆಲುವು ಸೋಲು ಕೆಲವೊಂದಷ್ಟು ಕಾರಣಗಳಿದ್ದೇ ಇರುತ್ತೆ, ಇಲ್ಲ ಅಂತ ನಾನೇನು ಅಲ್ಗಳಿಯೋದಿಲ್ಲ. ಬಹುಶಃ ಒಂದು ಸಮುದಾಯದ ಮತಗಳು ಕಾಂಗ್ರೆಸ್ನ ಪರವಾಗಿ ಏನು ಕ್ರೋಢೀಕರಿಸಿದ್ವು ದೊಡ್ಡ ಮಟ್ಟದಲ್ಲಿ, ಬಹುಶಃ ಇವತ್ತೇನು ಈ ಒಂದು ಅಂತರ ನಾವು ನೋಡ್ತಾ ಇದ್ದೇವೆ. ನಾವು ಎಂಬತ್ತೇಳು ಸಾವಿರ, ಅವರು ಎಷ್ಟು ಒಂದು ಲಕ್ಷದ ಹತ್ತು ಸಾವಿರ, ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ ಏನು ಪಡೆದುಕೊಂಡಿದ್ದಾರೆ. ಬಹುಶಃ ಅದೇ ಒಂದು ಸಮುದಾಯದ ಮತದಾರರು ನಾವು ಎಷ್ಟೇ ಅವ್ರ ಪರವಾಗಿ ಈ ಪಕ್ಷ ಸ್ಥಾಪನೆ ಆದಾಗಿಂದಾನು ಅವರ ಜೊತೆಯಲ್ಲಿ ಅನೇಕ ಸಂದರ್ಭದಲ್ಲಿ ನಿಂತಿದ್ದೇವೆ, ರಿಸರ್ವೇಷನ್ಗಳನ್ನ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದೆ, ಸಾಕಷ್ಟು ವಿಷಯಗಳಿದೆ. ಆದರೆ ಇವೆಲ್ಲವನ್ನ ಇವತ್ತು ಅವರು ತೆಗೆದಾಕಿ ನಮಗೆ ಯಾವುದೇ ರೀತಿ ಸ್ಪಂದನೆಯನ್ನು ಕೊಟ್ಟಿಲ್ಲ. ಆದರೆ ನಮ್ಮ ಹಳ್ಳಿಗಳಲ್ಲಿ ಆ್ಯಸ್ it is ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ಏನು ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿ ನಮ್ಮದಾದಂಥ ಸ್ಥಿರವಾದಂಥ ಮತದಾರರಿದ್ದಾರೆ, ಅವ್ರು ನಮ್ಮ ಕೈ ಬಿಟ್ಟಿಲ್ಲ. ಅವ್ರು ನಮ್ಮ ಜೊತೆಯಲ್ಲಿ ಇರೋ ಕಾರಣದಿಂದನೇ ಇವತ್ತು ಎಂಬತ್ತೇಳು ಸಾವಿರವರೆಗೂ ನಾವೇನು ಟಚ್ ಮಾಡಿದ್ದೀವಿ ಮಾರ್ಜಿನ್ನು. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತೇನೆ. ಎದೆಗುಂತಕ್ಕಂಥ ಪ್ರಶ್ನೆ ಇಲ್ಲ. ಈ ಪಕ್ಷ ಕಟ್ಟಿರೋದೇ ಹೋರಾಟದ ಹಿನ್ನೆಲೆಯಲ್ಲಿ. ಇವತ್ತು ಯಾವ ಕಾರಣಕ್ಕೂ ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಭಾವನೆಗಳಿಗೆ ಒಳಗಾದರೂ ಕೂಡ ನನ್ನ ಕಡೆಯಿಂದ ನಾನು ಯಾವುದೇ ಭಾವನೆಗಳನ್ನ ಹೊರಗಾಕ್ತಕ್ಕಂಥದಕ್ಕೆ ಹೋಗೋದಿಲ್ಲ. ಅದಕ್ಕೆ ಕಾರಣ ನಮ್ಮ ಪಕ್ಷದ ಕಾರ್ಯಕರ್ತರು, ಈ ಪಕ್ಷದ ಬೆನ್ನೆಲುಬು. ಅವ್ರಿಗೆ ನಾನು ಎಲ್ಲೂ ಕೂಡ ಮನಸ್ಸುಗಳಲ್ಲಿ ನೋವು ಪಡಿಸ್ತಕ್ಕಂಥ ಪ್ರಶ್ನೆ ಇಲ್ಲ. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಜೆ ಡಿ ಎಸ್ನ ನಿಷ್ಠಾವಂತ ಕಾರ್ಯಕರ್ತರಿಗೊಂದು ಮಾತನ್ನು ಕೊಡ್ತೇನೆ. ಈ ಪಕ್ಷವನ್ನು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಫಿನಿಕ್ಸ್ನಂತೆ ಏನು ಕಟ್ಟಿದ್ದಾರೆ, ಎರಡು ಸೀಟ್ ಬಂದಂಥ ದಿನವೂ ನೋಡಿದ್ದೇವೆ. ಸಂಪೂರ್ಣ ಬಹುಮತವನ್ನು ಈ ರಾಜ್ಯದ ಜನತೆ ಆಶೀರ್ವಾದದಿಂದ ನಾವು ದೊರಕಿರ್ತಕ್ಕಂಥದ್ದನ್ನು ನೋಡಿದ್ದೇವೆ. ಎಲ್ಲ ಏಳು ಬೀಳುಗಳನ್ನ ನೋಡಿದ್ದೀವಿ ಈ ಪಕ್ಷ. ಹಾಗಾಗಿ ಎಲ್ಲವನ್ನೂ ಕೂಡ ಸಮಾನ ಮನಸ್ಸಿನಿಂದ ಸಮಚಿತ್ತವಾಗಿ ತಗೊಂಡೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡ್ತೇನೆ. ವಯಸ್ಸು ಚಿಕ್ಕದಿದೆ, ಜೊತೆಯಲ್ಲಿ ಇವತ್ತು ನಾನು ಸಾರ್ವಜನಿಕ ಬದುಕಿಗೆ ಬಂದಿರತಕ್ಕಂಥದ್ದು ಏನೋ ನಮ್ಮ ತಂದೆ ನಮ್ಮ ತಾತ ರಾಜಕಾರಣ ಮಾಡ್ಕೊ ಬಂದಿದ್ದಾರೆ, ನಾನು ಸುಮ್ಮನೆ ಅವ್ರ ಹೆಸರಲ್ಲಿ ರಾಜಕಾರಣ ಮಾಡ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ಒಂದೇ ಪ್ರಶ್ನೆ ಅಲ್ಲ. ಇಲ್ಲಿ ಇಲ್ಲಿ ಯಾವ ಸಮುದಾಯಗಳಿಗೆ ಧ್ವನಿ ಇಲ್ಲ, ಯಾವ ಯುವಕರು ಇವತ್ತು ಓದಿದ್ರೂ ಕೂಡ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇಲ್ಲ. ಎಲ್ಲರಿಗೂ ಒಂದು ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಪ್ರಾಮಾಣಿಕವಾಗಿ nikhil kumaraswamy ಮಾಡ್ತಾನೆ. ಅದರಿಂದ ಯಾವ ಕಾರಣಕ್ಕೂ ನಾನು ಹಿಂಸರಿತಕ್ಕಂಥ ಪ್ರಶ್ನೆ ಇಲ್ಲ ಅಂತಕ್ಕಂಥದ್ದನ್ನ ಹೇಳ್ತಾ, ಮಾಧ್ಯಮದ ಸ್ನೇಹಿತರಿಗೆ ಮತ್ತೊಮ್ಮೆ ತಾವೆಲ್ಲರೂ ಇಷ್ಟು ದಿನಗಳ ಕಾಲ ನಮ್ಮ ಜೊತೆಯಲ್ಲಿ ನಿಂತು ಬಿಸಿಲಿರಲಿ ಮಳೆ ಇರಲಿ ರಾತ್ರಿ ಹನ್ನೆರಡು ಗಂಟೆ ಆಗಲಿ ನಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೇನೆ. Thank you.
Nikhil Kumaraswamy ಅವರೇ, ಇಡೀ ಚುನಾವಣೆ ಕಡೆಗಳಿಗೆಯಲ್ಲಿ ಫೇಸ್ ಮಾಡ್ಬೇಕಂತ ಅನಿವಾರ್ಯತೆ ನಿಮಗೆ ಸೃಷ್ಟಿಯಾಗಿತ್ತು. ಅದು ನಿಮ್ಮದೇ ಬೇಸ್ ಕೂಡ ಇತ್ತು. ಎಲ್ಲಿ ಎಡವಿದ್ದೆಲ್ಲಿ ಹಾಗಾದ್ರೆ?